Relax, close your eyes. Up. One. Right. Right. Up. One. Right. Post.
Fresh punch, count for one. Four, two, three, three, four, two, three, three, four. Double punches. Four, three, two, three. Strike. Face side elbow. Left hand count for one. Four, three, two, three, three, four, two. Double. Four, three, three, four. Strike. Straight elbow, count for one left hand. Four, two, three, three, four, two, three, three. Double. Four, three, two, three, four. Back. Three punch. Left hand count for one. Four, three, two, three, three, four, two.
ಎಷ್ಟು ಚೆನ್ನಾಗಿ ಈ ವಿದ್ಯೆಯನ್ನ ಕಲ್ತಿದ್ದಾರೆ. ಅವರ ಶಕ್ತಿ ಪ್ರದರ್ಶನವನ್ನ ಎಲ್ಲರೂ ಪ್ರೋತ್ಸಾಹಿಸಿ.
ಈಗ ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳಗಾವಿ ಜಿಲ್ಲೆಯ ಹೆಮ್ಮೆ, ಕರ್ನಾಟಕ ರಾಜ್ಯದ ಹೆಮ್ಮೆ, ಭಾರತ ದೇಶದ ಅಗ್ರಗಣ್ಯ ಮಹಿಳೆಯರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರು ಮೊದಲನೇದಾಗಿ ತೆಗೆದುಕೊಳ್ತಾರೆ. ಆ ಹೆಮ್ಮೆಯ ಜಿಲ್ಲೆಯಲ್ಲಿ ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಗೃಹ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಅಕ್ಕ ಪಡೆಗೆ ಇವತ್ತು ವಿದ್ಯುಕ್ತವಾಗಿ ನಾವು ಚಾಲನೆಯನ್ನ ಕೊಟ್ಟಿದ್ದೇವೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾ ಎಸ್ ಪಿ ಅವರು ಭಾಗವಹಿಸಿದ್ದಾರೆ. ನಮ್ಮ ಬೆಳಗಾವಿ ಕಮಿಷನರೇಟ್ನ ನಮ್ಮ ಕಮಿಷನರ್ ಸಾಹೇಬರಿದ್ದಾರೆ. ನಮ್ಮ ಇಲಾಖೆಯ ಉಪನಿರ್ದೇಶಕರಾದಂಥ ಚೇತನ್ ಅವರು ಮತ್ತು ಈ ಒಂದು ಅಕ್ಕ ಪಡೆಗೆ ಇಡೀ ರಾಜ್ಯಾದ್ಯಂತ ನಮಗೆ ಅಕ್ಕ ಪಡೆಯ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾ ಇರುವಂತ ಬೀದರ್ ಜಿಲ್ಲಾ ಎಸ್ ಪಿ ಅವರ ವೈಫ್ ಕೂಡ ಶ್ರೀಮತಿಯವರಾದಂಥ ಶೈನಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಇಲಾಖೆಯ ಗೃಹ ಇಲಾಖೆ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಎಲ್ಲ ನಮ್ಮ ಸಿಬ್ಬಂದಿಗಳೇ, ಮಾಧ್ಯಮದ ಎಲ್ಲ ಸಹೋದರ ಸಹೋದರಿಯರೇ ಮತ್ತು ಮಕ್ಕಳು ಕೂಡ ಇಲ್ಲಿ ಬಂದಿದ್ದಾರೆ. ಮೊದಲನೇದಾಗಿ ಬೀದರ್ ಜಿಲ್ಲೆಯಿಂದ ಬಂದಂತ ಎಲ್ಲ ನನ್ನ ಅಕ್ಕ ಪಡೆಯ ಅಕ್ಕ ತಂಗಿಯರಿಗೆ ನಾನು ಅಭಿನಂದಿಸ್ಲಿಕ್ಕೆ ಬಯಸ್ತೇನೆ. ತಮ್ಮ ಧೈರ್ಯ, ತಮ್ಮ ಸಾಹಸ, ತಮ್ಮ ಉತ್ಸಾಹ ಇಡೀ ರಾಜ್ಯಕ್ಕೆ ಪ್ರೇರಣೆ ಆಗತ್ತೆ ಅನ್ನೋದನ್ನ ನಾನಿಲ್ಲಿ ಬಹಳಷ್ಟು ಗಟ್ಟಿ ಧ್ವನಿಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಾನು ಮಾಧ್ಯಮದವರ ಮುಖಾಂತರ ನನ್ನ ಬೆಳಗಾವಿ ಜಿಲ್ಲೆಯ ಎಲ್ಲ ಮಹಿಳೆಯರಿಗೆ, ಮಕ್ಕಳಿಗೆ ಒಂದು ಭರವಸೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಇವತ್ತು ಜಿಲ್ಲೆಯಾದ್ಯಂತ ನಮ್ಮ ಮಹಿಳೆಯರು, ಮಕ್ಕಳು ಸುರಕ್ಷಿತವಾಗಿರ್ಬೇಕು ಅನ್ನುವಂತ ಒಂದೇ ಒಂದು ಕಾರಣದಿಂದ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ, ಗೃಹ ಇಲಾಖೆ ಅನೇಕ ಕಾರ್ಯಕ್ರಮಗಳನ್ನ ನಾವು ತೆಗೆದುಕೊಂಡು ಬಂದಿದ್ದೇವೆ. ಅದರಲ್ಲಿ ಮುಂದುವರೆದಂತ ಭಾಗ ಈ ಅಕ್ಕ ಪಡೆ. ಅಕ್ಕ ಪಡೆ ಅಂದ್ರೆ ಏನು, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಂದು ಸಾರ್ವಜನಿಕ ಸ್ಥಳಗಳಲ್ಲಿ ನಮ್ಮ ಅಕ್ಕ ಪಡೆಯ ಏನು ಟ್ರೈನಿಂಗ್ ಹೊಂದಿದಂತ ಸಿಬ್ಬಂದಿಗಳಿದ್ದಾರೆ, ಇವರು ಗಸ್ತು ತಿರುಗ್ತಾರೆ. ಸಾರ್ವಜನಿಕ ಸ್ಥಳ ಅಂತಂತಂದ್ರೆ ಜಾತ್ರೆಗಳಿರಬಹುದು, ಮಾಲ್ ಇರಬಹುದು, ಬಸ್ ಸ್ಟ್ಯಾಂಡ್ ಇರಬಹುದು, ರೈಲ್ವೆ ಸ್ಟೇಷನ್ಗಳಿರಬಹುದು, ಮದುವೆ ಸುಮಾರು ಈಗ ಮದುವೆ ಆಗ್ತಾ ಇರುತ್ತೆ, ಅಲ್ಲಿ ಹೋಗ್ತಾ ಇರಬಹುದು, ಲೇಡೀಸ್ ಹಾಸ್ಟೆಲ್ಗಳಿರಬಹುದು, ಶಾಲಾ ಕಾಲೇಜುಗಳಿಗೆ ಹೋಗೋದ್ರ ಮುಖಾಂತರ ಮಹಿಳೆಯರಿಗೆ ಒಂದು ಧೈರ್ಯ, ಒಂದು ಆಸರೆ, ಒಂದು ಶಕ್ತಿಯನ್ನ ತುಂಬುವಂತ ಕೆಲಸ ಅಕ್ಕ ಪಡೆ ಮಾಡುತ್ತೆ. ಆದ್ರೆ ಅಕ್ಕ ಪಡೆಯ ಏನು ಒಂದು ಉದ್ದೇಶ ಸಫಲ ಆಗಬೇಕು ಅಂತಂದ್ರೆ ಅದು ನಾಗರಿಕ ಸಮಾಜ ಮತ್ತು ಅದರಲ್ಲೂ ನನ್ನ ಮಾಧ್ಯಮದ ಎಲ್ಲ ಸಹೋದರರ ಸಹಕಾರ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಬಹಳಷ್ಟು ಗಟ್ಟಿ ಧ್ವನಿಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದು ಹೇಗೆ ಅಂತಂತಂದ್ರೆ, ಬೇರು ಮಟ್ಟದಿಂದ ಬಾಲ್ಯ ವಿವಾಹವನ್ನ ತೆಗೆದು ಹಾಕಬೇಕನ್ನೋದೇ ಅಕ್ಕ ಪಡೆಯ ಉದ್ದೇಶ. ಬೇರು ಮಟ್ಟದಿಂದ ಬಾಲ್ಯ ಗರ್ಭಿಣಿಯನ್ನ ತಡೆದು ಹಾಕಬೇಕನ್ನೋದೇ ಅಕ್ಕ ಪಡೆಯ ಉದ್ದೇಶ. ಪೋಕ್ಸೋ ಕೇಸ್ಗಳನ್ನ ಬೇರು ಮಟ್ಟದಲ್ಲಿ ತಡಿಬೇಕು ಅನ್ನೋದೇ ಅಕ್ಕ ಪಡೆಯ ಉದ್ದೇಶ. ಪ್ರತಿಯೊಂದು ಮಹಿಳೆ ಓಡಾಡ್ತಿರ್ಬೇಕಾದ್ರೆ ನಿರ್ಭಯದಿಂದ, ನಿರ್ಭೀತಿಯಿಂದ ಅವಳು ತಲೆ ಎತ್ತಿ ಸುತ್ತಾಕ್ಬೇಕನ್ನೋದೇ ಅಕ್ಕ ಪಡೆಯ ಒಂದು ಭರವಸೆ. ಈ ಅಕ್ಕ ಪಡೆ ಬರೀ ಅಕ್ಕ ಅಷ್ಟೇ ಅಲ್ಲ, ನಿಮಗೆ ಒಂದು ಆಸರೆ, ನಿಮಗೆ ಒಂದು ಶಕ್ತಿ, ನಿಮಗೊಂದು ಸ್ವಾಭಿಮಾನ ಅಂತ ಬೆಳಗಾವಿ ಜಿಲ್ಲೆಯ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದ್ರೆ ಸಮಾಜದಲ್ಲಿ ತಾವೆಲ್ಲರೂ ಕೂಡ ನ್ಯಾಯಯುತವಾಗಿ ನಡೆದುಕೊಳ್ಬೇಕು ಅಂತ ಹೇಳಿದ್ರೆ ತಮ್ಮ ಸಹಕಾರ ಕೂಡ, ಯಾಕಂತಂದ್ರೆ ನಾವೆಲ್ಲರೂ ಜವಾಬ್ದಾರಿಯುತ ಇದ್ದಂತ ನಾಗರಿಕರು. ನಮ್ಮ ಸಂಸ್ಕೃತಿಯನ್ನ ಉಳಿಸ್ಬೇಕು, ಹೆಣ್ಣು ಮಕ್ಕಳನ್ನ ಸುರಕ್ಷತೆಯಾಗಿ ಇಡಬೇಕು ಅನ್ನೋದಕ್ಕೆ ತಮ್ಮ ಸಹಕಾರ ಕೂಡ ಬಹಳಷ್ಟು ಅವಶ್ಯಕತೆ ಇದೆ ಅನ್ನುವಂತ ಮಾತನ್ನ ಹೇಳ್ತಾ, ಈ ಅಕ್ಕ ಪಡೆಯನ್ನ ಯಾವ ರೀತಿ ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ ಸುಮಾರು ಮೂರರಿಂದ ನಾಲ್ಕು ಹೆಲ್ಪ್ ಲೈನ್ ಗಳನ್ನ ಕೊಡ್ತಾ ಇದ್ದೇವೆ. One eight one help line ಇದೆ, ಚೈಲ್ಡ್ ಹೆಲ್ಪ್ ಲೈನ್ ಆದಂತ ಒನ್ ಜೀರೋ ನೈನ್ ಏಟ್ ಅಂದ್ರೆ ಹತ್ತು ಒಂಬತ್ತು ಎಂಟು ಇದೆ. ಅದ್ರಲ್ಲೂ ನಮ್ಮ ಪೊಲೀಸ್ ಕಮಿಷನರ್ ಅವರು ಹೊಸದಾಗಿ ಈ ಒಂದು ಆಪ್ ಅನ್ನ ಕೂಡ ಮಾಡಿದ್ದಾರೆ. ಅದಕ್ಕೂ ಕೂಡ ಅಕ್ಕ ಆಪ್ ಅಂತ ನಾವು ಹೆಸರಿಟ್ಟಿದ್ದೇವೆ. ಅನೇಕ ಈ ರೀತಿಯ ಮಾಡರ್ನೈಸ್ ಟೆಕ್ನಾಲಜಿಯನ್ನ ಉಪಯೋಗ ಮಾಡಿಕೊಂಡು ನಾವೆಲ್ಲ ಹೆಲ್ಪ್ ಲೈನ್ಗಳನ್ನ ಡಿಸ್ಪ್ಲೇ ಮಾಡ್ತೀವಿ. ಪ್ರತಿಯೊಂದು ಸರ್ಕಲ್ನಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತೀವಿ. ಪ್ರತಿಯೊಂದು ಸಾರ್ವಜನಿಕ ಸ್ಥಳಗಳಲ್ಲಿ ಪೋಸ್ಟರ್ ಅಂಟಿಸೋದ್ರ ಮುಖಾಂತರ ನಾವು ಅದನ್ನ ಪ್ಲೇ ಮಾಡ್ತೀವಿ. ಪ್ರತಿಯೊಂದು ಶಾಲೆ, ಕಾಲೇಜು ಅಲ್ಲೂ ಕೂಡ ನಾವು ಈ ಹೆಲ್ಪ್ ಲೈನ್ ನ ಬರೀ ಬೋರ್ಡ್ ಮೇಲೆ ಅಷ್ಟೇ ಹಚ್ಚಿದೆ, ಪ್ರತಿಯೊಂದು ಕಾಂಪೌಂಡ್ ವಾಲ್ಗಳಿಗೆ ಹಚ್ಚಲಿಕ್ಕೂ ಕೂಡ ಪ್ರಯತ್ನ ಮಾಡ್ತೀವಿ. ಅದು ಕೂಡ ಮಾಲ್ಗಳಲ್ಲಾಗಿರ್ಬೋದು, ನಮ್ಮ ಮಹಿಳಾ ಹಾಸ್ಟೆಲ್ಗಳಾಗಿರ್ಬಹುದು, ಅಥವಾ ಸಿನಿಮಾ ಥಿಯೇಟರ್ ಹತ್ರ ಆಗಿರ್ಬೋದು. ಪ್ರತಿಯೊಂದು ಜಾಗವನ್ನ ಹುಡುಕಿ ಎಲ್ಲಿ ನಾವು ಈ ಒಂದು ಅನ್ಯಾಯವನ್ನ, ದೌರ್ಜನ್ಯವನ್ನ ತಡೆಗಟ್ಟಲಿಕ್ಕೆ ಅಥವಾ ಪ್ರಿವೆಂಟ್ ಮಾಡ್ಲಿಕ್ಕೆ ನಮಗೆ ಅವಶ್ಯಕತೆ ಎಲ್ಲೆಲ್ಲಿ ಬೇಕು ಅಂತ ಅನ್ಸುತ್ತೋ ಅಲ್ಲಿ ಎಲ್ಲ ಸ್ಥಳದಲ್ಲೂ ಕೂಡ ಈ ಹೆಲ್ಪ್ ಲೈನ್ ನಾವು ಅಂಟಿಸ್ತೀವಿ. ಬಟ್ ಹೆಲ್ಪ್ ಲೈನ್ ಕೊಡೋದ್ರ ಮುಖಾಂತರ ನಮ್ಮ ಕರ್ತವ್ಯ ಅಲ್ಲಿಗೆ ಮುಗಿಯೋದಿಲ್ಲ. ಆ ಹೆಲ್ಪ್ ಲೈನ್ ಬಳಕೆ ಕೂಡ ಮಕ್ಕಳು ಇವತ್ತು ಮಾಡ್ಬೇಕು, ಹೆಣ್ಮಕ್ಳು ಇವತ್ತು ಆ ಹೆಲ್ಪ್ ಲೈನ್ ಬಳಕೆ ಮಾಡ್ಬೇಕು. ಒಬ್ಬ ಒಂದೊಂದು ಮನೆಯಲ್ಲಿ ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗತ್ತೆ, ಅನೇಕ ರೀತಿಯಾದಂತ ದೌರ್ಜನ್ಯಗಳಾಗ್ತಾ ಇದಾವೆ. ಇಲ್ಲಿ ಇಷ್ಟು ನನ್ನ ಸಂಖ್ಯೆಯಲ್ಲಿ ನನ್ನ ಮಹಿಳೆಯರು ಇಲ್ಲಿ ಸೇರಿದ್ದೀರಾ. ನಿಮ್ಮ ಸ್ವಂತ ಮನೆಯಲ್ಲಿನೇ ಏನೋ ದೌರ್ಜನ್ಯ ತಮ್ಮ ಮೇಲೆ ಮಾನಸಿಕವಾಗಿರಬಹುದು, ಫಿಸಿಕಲಿ ಆಗಿರ್ಬೋದು, ಲೈಂಗಿಕವಾಗಿರ್ಬೋದು. ಆದ್ರೆ ತಮಗೆ ಅದನ್ನ ಬೇರೆಯವ್ರ ಹತ್ರ ಹೇಳಲಿಕ್ಕೆ ಮುಜುಗರ ಆಗ್ತಾ ಇರುತ್ತೆ, ಅದನ್ನ ಮನೆಯವರ ಗಂಡನ ಹತ್ರ ಹೇಳಲಿಕ್ಕೆ ಮುಜುಗರ ಆಗಿರುತ್ತೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಧೈರ್ಯ ಇರೋದಿಲ್ಲ, ಯಾಕಂದ್ರೆ ಮರ್ಯಾದೆ ಪ್ರಶ್ನೆ. ಅಂತ ಒಂದು ಸಂದರ್ಭದಲ್ಲಿ ನಿಮ್ಮ ಸಹಾಯಕ್ಕೆ, ನಿಮಗೆ ಆಸರೆಯಾಗಿ ಅಕ್ಕ ಪಡೆ ನಿಲ್ಲಲಿದೆ. ನಿಮ್ಮ ಹೆಸರನ್ನ ಗೌಪ್ಯವಾಗಿಡ್ತೀವಿ ಮತ್ತು ನಿಮಗೆ ನ್ಯಾಯವನ್ನ ಒದಗಿಸ್ಕೊಡ್ಲಿಕ್ಕೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಜೊತೆಯಲ್ಲಿ ಗೃಹ ಇಲಾಖೆ ಕೂಡ ಕೈ ಜೋಡಿಸುತ್ತೆ. ಆದ್ದರಿಂದ ನಾವು ಇಪ್ಪತ್ತೊಂದನೇ ಶತಮಾನದ ಮಹಿಳೆಯರು ಬಹಳಷ್ಟು ಸ್ವಾಭಿಮಾನದಿಂದ, ಧೈರ್ಯದಿಂದ ಬದುಕನ. ಅಕ್ಕ ಪಡೆಗೆ ಇನ್ನೊಂದು ಮಂತ್ರ ನಾನು ಹೇಳ್ತೀನಿ, ಅದೇನಪ್ಪಾ ಅಂತಂದ್ರೆ ಧೈರ್ಯಂ ಸರ್ವತ್ರ ಸಾಧನ. ಎಲ್ಲ ಮಹಿಳೆಯರು ಧೈರ್ಯದಿಂದ ಜೀವನ ಮಾಡ್ಬೇಕು, ಸ್ವಾವಲಂಬನಿಗಳಾಗಬೇಕು, ಸ್ವಾಭಿಮಾನದಿಂದ ಜೀವನ ಮಾಡ್ಬೇಕು. ನಿಮಗೆ ನಾವು ಆಸರೆಯಾಗಿ ಅಕ್ಕ ಪಡೆಯನ್ನ ಇಡ್ತೀವಿ. ಮುಂಬರುವಂತ ದಿನದಲ್ಲಿ ಈ ಒಂದು ಅಕ್ಕ ಪಡೆಯನ್ನ ಈಗ ಬರೀ ಜಿಲ್ಲಾ ಮಟ್ಟದಲ್ಲಿ ನಾವು ಪ್ರಾಯೋಗಿಕವಾಗಿ ನಾವು ಚಾಲನೆಯನ್ನ ಕೊಟ್ಟಿದ್ದೇವೆ. ಮುಂಬರುವಂತ ದಿನದಲ್ಲಿ ಇದೇ ಬಜೆಟ್ನಲ್ಲಿ ನಮಗೆ ವಿಶ್ವಾಸ ಇದೆ, ಇಡೀ ರಾಜ್ಯದ ಪ್ರತಿಯೊಂದು ತಾಲೂಕಾ ಮಟ್ಟದಲ್ಲೂ ಕೂಡ ಅಕ್ಕ ಪಡೆಯನ್ನ ನಾವು ಕಾರ್ಯವನ್ನ ಅತ್ಯಂತ ಶೀಘ್ರದಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಇನ್ನೊಮ್ಮೆ ನಾನು ಅಭಿನಂದಿಸ್ತೀನಿ. ಜೊತೆಯಲ್ಲಿ ಇನ್ನೊಮ್ಮೆ ತಮಗೆ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ಸ್ವಲ್ಪ ಜಾಸ್ತಿ ನಮ್ಗೆ ಪಬ್ಲಿಸಿಟಿಯನ್ನ ಕೊಡಿ. ಅಕ್ಕ ಪಡೆ ಇದೆ, ಮಹಿಳೆಯರಿಗೋಸ್ಕರ ಮಕ್ಕಳಿಗೋಸ್ಕರ ಅಕ್ಕ ಪಡೆ ಇದೆ ಅನ್ನೋದು. ಕಾಲೇಜಿನಲ್ಲಿ ರ್ಯಾಗಿಂಗ್ನ ತಡಿಬಹುದು, ಬಸ್ ಸ್ಟ್ಯಾಂಡ್ ನಲ್ಲಿ ಯಾರೋ ಹಿಂಬಾಲಿಸ್ಕೊಂಡು ಬಂದು ಗಂಡ್ ಮಕ್ಕಳು ಕಿಟ್ಲೆ ಮಾಡುವಂತ ಮಹಿಳೆಯರನ್ನ ತಡಿಬಹುದು. ಎಷ್ಟೋ ಜನ ಇವತ್ತು ಮಹಿಳೆಯರು ತಮ್ಮ ಮರ್ಯಾದೆಗೆ ಹೆದರಿ ಎಷ್ಟೋ ಜನ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಿರ್ತಾರೆ, ಅಂಥದ್ನ ತಡಿಬೋದು. ಎಸ್ ಎಸ್ ಎಲ್ ಸಿ ಎಕ್ಸಾಮ್ನಲ್ಲಿ ಸೆಕೆಂಡ್ ಇಯರ್ನಲ್ಲಿ ಫೇಲ್ ಆದೆ ಅಂತ ಹೇಳಿ ಮರ್ಯಾದೆಗೆ ಹೆದರಿ ತಾವು ಆತ್ಮಹತ್ಯೆ ಮಾಡಿಕೊಡುವಂತ ಮಹಿಳೆಯರು ಕೂಡ ಅಕ್ಕ ಪಡೆಯನ್ನ ಸಂಪರ್ಕ ಮಾಡಿ ತಮ್ಮ ಮಾನಸಿಕ ಖಿನ್ನತೆ ಏನಾದ್ರೂ ಇದ್ರೆ ಕೂಡ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಅವ್ರಿಗೆ ಕೌನ್ಸಿಲಿಂಗ್ ಮಾಡೋದ್ರ ಮುಖಾಂತರ ಅವರು ಮತ್ತೆ ಸದೃಢವಾಗಿ ಮಾನಸಿಕ ಆ ಒಂದು ಇದರಿಂದ ಹೊರಗಡೆ ಬರ್ಲಿಕ್ಕೂ ಕೂಡ ನಮ್ಮ ಅಕ್ಕ ಪಡೆ ಅವ್ರಿಗೆ ಸಹಾಯ ಮಾಡುತ್ತೆ ಅನ್ನುವಂಥ ಮಾತನ್ನ ಹೇಳಿ, ಇವತ್ತು ಬಹಳಷ್ಟು ಚೆನ್ನಾಗಿ ನಮ್ಮ ಗೃಹ ಇಲಾಖೆ, ನಮ್ಮ ಕಮಿಷನರ್ ಅವರಾಗಿರ್ಬೋದು, ಎಸ್ ಪಿ ಅವರಾಗಿರ್ಬೋದು, ಎಲ್ಲ ಸಿಬ್ಬಂದಿಗಳು ಮತ್ತು ನನ್ನ ಇಲಾಖೆ ಎಲ್ಲ ಸಿಬ್ಬಂದಿಗಳು, ಡಿ ಡಿ ಅವರು, ಎಲ್ಲ ಸಿ ಡಿ ಪಿ ಒಗಳ ಆದಿಯಾಗಿ ಬಹಳ ಚೆನ್ನಾಗಿ ಇಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಿ. ಮತ್ತು ಮಾಧ್ಯಮದ ಎಲ್ಲ ನನ್ನ ಸಹೋದರರು ಕೂಡ ತಾವು ಕೂಡ ಬಹಳಷ್ಟು ಹೊತ್ತಿನಿಂದ ಬಿಸಿಲಿನಲ್ಲಿ ನಿಂತು ಇದನ್ನ ತೋರಿಸಿದ್ದಕ್ಕೆ ಇನ್ನೂ ಜಾಸ್ತಿ ಪ್ರಚಾರ ಮಾಡಿ ಅಂತ ವಿನಂತಿ ಮಾಡಿಕೊಂಡು ಇನ್ನೊಮ್ಮೆ ಅಕ್ಕ ಪಡೆಗೆ ಶುಭಾಶಯವನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಬೀದರ್ ಜಿಲ್ಲೆಯ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ಇನ್ನೊಮ್ಮೆ ಧನ್ಯವಾದ ಹೇಳ್ತೀನಿ.